ನಮಸ್ಕಾರ ವೀಕ್ಷಕ ಬಂಧುಗಳೇ, ಬನಶಂಕರಿ ದೇವಾಲಯದಲ್ಲಿ ಅರ್ಚಕರಿಂದ ಆಗ್ತಿರುವಂಥ ಅವಘಡಗಳು, ವ್ಯವಸ್ಥಾಪನಾ ಸಮಿತಿ ಮತ್ತು ಮುಜರಾಯಿ ಇಲಾಖೆಯನ್ನ ಹೇಗೆ ದಾರಿ ತಪ್ಪಿಸ್ತಿದ್ದಾರೆ ಅದನ್ನ ಒಂದು ಸಲಿ ಯೋಚನೆ ಮಾಡಿದರೆ, ಸಾಮಾನ್ಯವಾಗಿ ವಿದ್ಯೆ ಅನ್ನೋದು ಸರ್ಟಿಫಿಕೇಟ್ ಅಷ್ಟೇ, ವಿದ್ಯೆನೇ ಮಾನದಂಡ ಅಲ್ಲ. ಉದಾಹರಣೆಗೆ ನಾನು ಕೂಡ ಚಿಕ್ಕ ವಯಸ್ಸಿನಲ್ಲಿ ವೇದಾಧ್ಯಯನ ತರಗತಿಗೆ ಹೋಗ್ತಿದ್ದೆ. ಅಲ್ಲಿ ನೈಂಟಿ ಫೈವ್ ಪರ್ಸೆಂಟ್ ತೆಗೆದ್ರೆ ಪಾಸ್, ನೈಂಟಿ ಪರ್ಸೆಂಟ್ ತೆಗೆದ್ರೆ ಒಂದು ಸಾಧಾರಣ ಪರವಾಗಿಲ್ಲ ಅಂತ ಹೇಳುವಂಥದ್ದು. ಏಯ್ಟಿ ಫೈವ್ ಪರ್ಸೆಂಟ್ಗಿಂತ ಕಡಿಮೆ ತೆಗೆದ್ರೆ ಅಥವಾ ಫೇಲೇ. ಈಗ ಶಾಲೆಗಳಲ್ಲೂ ಕೂಡ ತರ್ಟಿ ಫೈವ್ ಪರ್ಸೆಂಟ್ ಇಂದ ತರ್ಟಿ ಒನ್ ಪರ್ಸೆಂಟ್ ಮಾಡಿದ್ದಾರೆ, ಬೇರೆ ಪ್ರಶ್ನೆ ಅದು. ಏಳು ವರ್ಷಗಳ ಹಿಂದೆ ಶ್ರೀಧರ್ ಅಂತೇಳಿ ಕಾರ್ಯನಿರ್ವಾಹಕ ಅಧಿಕಾರಿಯಾಗಿದ್ದಾಗ ಕೆಲವು ಸಮಾಜಕ್ಕೆ ಪೂರಕವಲ್ಲದ ವ್ಯಕ್ತಿಗಳಿಗೆ ಅಪಾಯಿಂಟ್ ಕೊಡ್ತೀನಿ ಅಂತೇಳಿ ಬಾದಾಮಿಗೆ ಬಾಗಣ ಕೊಡೋದನ್ನ ಒಂದು ನೆಪ ಮಾಡಿಕೊಂಡು ಇಲ್ಲಿಂದ ಕೆಲವು ಸಮಾಜಕ್ಕೆ ಪೂರಕವಲ್ಲದ, ದೇವಾಲಯಕ್ಕೆ ಅಪಚಾರ ಆಗಿರುವಂತ ವ್ಯಕ್ತಿಗಳನ್ನು ಕರ್ಕೊಂಡು ಹೋಗ್ತಾರೆ. ಅದರಲ್ಲಿ ಒಬ್ಬ ವ್ಯಕ್ತಿ ಶಬರೀಶ್. ಶಬರೀಶ್ ಬಾದಾಮಿಗೆ ಹೋಗುವಾಗ ಅವರ ಅಪಾಯಿಂಟೇ ಆಗಿರಲಿಲ್ಲ, ದೇವಾಲಯಕ್ಕೂ ಆ ವ್ಯಕ್ತಿಗೂ ಸಂಬಂಧವೇ ಇಲ್ಲ. ಏನಕ್ಕೋಸ್ಕರ ಬಾದಾಮಿಗೆ ಹೋಗ್ಬೇಕಾಗಿತ್ತು? ಅಲ್ಲಿಂದ ಬರ್ತಿದ್ದ ಹಾಗೆ ಎಂಜಲ ಕಾಸಿನ ಆಸೆಗೋಸ್ಕರ ಶ್ರೀಧರ್ ಇರ್ಬೋದು, ರಾಜಾರಾಮ್ ಇರ್ಬೋದು, ಮತ್ತೆ ಬೇರೆ ಬೇರೆ ಕೆಲವು ವಾಮಮಾರ್ಗಿಗಳು ಅವರಿಂದ ಲಂಚವನ್ನು ಪಡೆದು ಅಪಾಯಿಂಟ್ ಅಂತ ಕೊಟ್ಟರು. ಅದು ಇಲ್ಲಿಗಲ್ ಅಂತ ಅನ್ನೋದು ಇವತ್ತು ಜಗಜ್ಜಾಹೀರಾಗಿದೆ. ಈಗ ಹೆಜ್ಜೆ ಹೆಜ್ಜೆಗೂ ಹೆಜ್ಜೆ ಹೆಜ್ಜೆಗೂ ಮುಜರಾಯಿ ಇಲಾಖೆಗೆ ಮತ್ತು ಬನಶಂಕರಿ ದೇವಾಲಯಕ್ಕೆ ಮತ್ತೆ ಕಾನೂನಿಗೆ ಕಣ್ಣಿಗೆ ಮಣ್ಣೆರಚುವಂತ ಕೆಲಸವನ್ನ ಮಾಡ್ತಾ ಹೋಗ್ತಿದ್ದಾರೆ. ಈ ಹಿಂದೆ ಅರ್ಜಿ ಆಹ್ವಾನ ಮಾಡಿದ್ರು, ಇಸ್ವಿನೇ ತಪ್ಪು ಮಾಡಿದ್ರು. ಈಗ ಕಳೆದ ತಿಂಗಳಲ್ಲಿ ಮಾಡಿದ್ರು, ನವೆಂಬರ್ ತಿಂಗಳಲ್ಲಿ ಮೂವತ್ತೊಂದನೇ ತಾರೀಕು ಬರೋದೇ ಇಲ್ಲ, ಅದು ಒಂದು ಅವಘಡ ಮಾಡಿದ್ರು. ಮತ್ತೆ ತಿರ್ಗಾ ಇಲ್ಲಿಗಲ್ಲಾಗಿ ಸ್ಟೇ ತಂದು ಮುಜರಾಯಿ ಇಲಾಖೆಗೆ ಕಣ್ಣಿಗೆ ಮಣ್ಣೆರಚುವಂತ ಕೆಲಸ ಮಾಡಿ ಶಬರೀಶು ಮತ್ತು ಅಭಿಲಾಷು ಅರ್ಜಿ ಹಾಕಿದ್ದಾರೆ, ಗಿರೀಶ್ ಅರ್ಜಿ ಹಾಕಿಲ್ಲ. ಶಬರೀಶ್ ಅವರೇನೆ ಗಿರೀಶ್ಗೆ ನೀನು ಅರ್ಜಿ ಹಾಕ್ಬೇಡ, ನಿನಗೆ ಅಪಾಯಿಂಟ್ ಆಗುತ್ತೆ, ನಾನು ಮತ್ತೆ ಅಭಿಲಾಷ್ ಅರ್ಜಿ ಹಾಕ್ತೀವಿ ಅಂತೇಳಿ ಗಿರೀಶನನ್ನ ದಾರಿ ತಪ್ಪಿಸಿದ್ರು.
ಗಿರೀಶು ಏನ್ ಪಾಪ ಮಾಡಿದ್ರು? ಒಂದು, ಇವರು ಕಾನೂನಾತ್ಮಕವಾಗಿ ಏನೇನೆಲ್ಲ ಹೆಜ್ಜೆ ಇಟ್ಟರು ಅದೆಲ್ಲದಕ್ಕೂ ಹಣವನ್ನ ಗಿರೀಶೇ ಖರ್ಚು ಮಾಡಿರುವಂತಹದ್ದು, ಅದು ಅವರು ವೈಯಕ್ತಿಕ, ಅದಿರಲಿ. ಅಭಿಲಾಷು ನನಗೆ ಕೆಲಸ ಬೇಡ ಅಂತ ರಿಸೈನ್ ಮಾಡಿ ನನಗೆ ಕೆಲಸ ಬೇಡ ಅಂತ ಬರ್ಕೊಟ್ಟ ಮೇಲೆ ಮತ್ತೆ ಹೇಗೆ ಅರ್ಜಿ ಹಾಕಿದ್ರು? ಅಭಿಲಾಷ್ ಅವರು ಅರ್ಜಿ ಹಾಕಬೇಕಾದ್ರೆ ಕಾರ್ಯನಿರ್ವಾಹಕ ಅಧಿಕಾರಿಗಳು ಕಡಲೆಪುರಿ ತಿಂತ ಇದ್ರಾ? ಸತ್ಯನಾರಾಯಣ ಶಾಸ್ತ್ರಿಗಳು ಕಳ್ಳತನ ಮಾಡೋದ್ರಲ್ಲಿ ಪಿ ಎಚ್ ಡಿ ಮಾಡಿದ್ದಾರೆ ಅಂತ ಅನ್ನೋದನ್ನ ಯಾರು ಮರೆಯೋ ಹಾಗಿಲ್ಲ. ಇವತ್ತು ದಾಸೋಹ ಭವನದಿಂದ ಶಾಕಾಂಬರಿಗೆ ಏನೆಲ್ಲ ವಸ್ತುಗಳು ಬರುತ್ತೆ, ಅಲ್ಲಿಂದ ಯಾವುದದು ಸಿ ಕೆ ಪಾಳ್ಯ ಅಲ್ಲಿಗೆ ಹೇಗೆ ಎಷ್ಟೆಲ್ಲ ವಸ್ತುಗಳು ರವಾನೆ ಆಗ್ತಿದೆ ಅಂತ ಅನ್ನೋದು ಅದರ ಮುಂದಿನ ಭಾಗದಲ್ಲಿ ನಾನು ತಿಳಿಸ್ತೀನಿ. ಇದು ಪ್ರಶ್ನೆ ಇರೋದಿಷ್ಟೇ, ಅಭಿಲಾಷು ಅರ್ಜಿ ಹಾಕಬೇಕಾದ್ರೆ ಕಾರ್ಯನಿರ್ವಾಹಕ ಅಧಿಕಾರಿಗಳು ಅದನ್ನ ಪ್ರಶ್ನೆ ಮಾಡೋದು ಬಿಟ್ಬಿಟ್ಟು ಅರ್ಜಿ ತಗೊಂಡಿದ್ದಾರೆ. ಇವರು ಸ್ಟೇ ತರೋದಕ್ಕೆ ಮುಂಚೆನೆ ಕಾರ್ಯನಿರ್ವಾಹಕ ಅಧಿಕಾರಿಗಳು ಕೋರ್ಟ್ಗೆ ಅಫಿಡವಿಟ್ ಸಲ್ಲಿಸಬೇಕಿತ್ತು. ಭ್ರಷ್ಟಾಚಾರದ ಹಣವನ್ನ ಜೇಬು ತುಂಬಿಸ್ಕೊಳ್ಳೋದ್ರಲ್ಲಿ ಕಾರ್ಯನಿರ್ವಾಹಕ ಅಧಿಕಾರಿಗಳು ನಿರತರಾಗಿ ಇವತ್ತು ಬನಶಂಕರಿ ದೇವಾಲಯಕ್ಕೆ ಇಷ್ಟೆಲ್ಲ ಅಪಚಾರ ಮಾಡಿದ್ದಾರೆ. ಒಂದಂತೂ ಹೇಳ್ತೀನಿ, ಈ ಮೂರು ಜನ ಅರ್ಚಕರೇನಿದ್ದಾರೆ ಅವರು ಒಳಗೆ ಬರೋದಿಕ್ಕೆ ಯಾರೆಲ್ಲ ನೀವು ಪ್ರಯತ್ನ ಮಾಡ್ತಿದ್ದೀರೋ ನಿಮಗೆ ಭಗವಂತ ಒಳ್ಳೇದು ಮಾಡೋದಿಲ್ಲ. ಜಗನ್ಮಾತೆ ಕಣ್ಣೀರು ಹಾಕ್ತಿದ್ದಾಳೆ. ಇಂಥ ಬೇಜವಾಬ್ದಾರಿ ಅರ್ಚಕರನ್ನ ದೇವಾಲಯದ ಒಳಗೆ ತಗೊಳ್ಳುವಂಥದ್ದು ಇವತ್ತಿಗೂ ಕೂಡ ಯಾರೋ ಇಬ್ಬರು ಮೂವರು ಬಿಟ್ರೆ ಎಲ್ಲ ಅರ್ಚಕರು ನಾಪತ್ತೆ. ವ್ಯವಸ್ಥಾಪನಾ ಸಮಿತಿಯವರು ಕೇಳಲ್ಲ, ನಮಗೂ ಅದಕ್ಕೂ ಸಂಬಂಧನೇ ಇಲ್ವೇನೋ ಅಂತ ಓಡಾಡ್ಕೊಂಡಿರ್ತಾರೆ. ಕಾರ್ಯನಿರ್ವಾಹಕ ಅಧಿಕಾರಿ ಅಂತೂ ಯಾವುದಕ್ಕೂ ಪ್ರಯೋಜನ ಇಲ್ಲ. ಇದು ನಿಮಗೆ ನೀವೇ ಅವಲೋಕನ ಮಾಡಿಕೊಂಡು ಫಸ್ಟು ಇದನ್ನ ವ್ಯವಸ್ಥೆಯನ್ನು ಸರಿ ಮಾಡಿ. ಮುಂದಿನ ಭಾಗದಲ್ಲಿ ಈ ಸತ್ಯನಾರಾಯಣ ಶಾಸ್ತ್ರಿಗಳು ಹೇಗೆ ಕಳ್ಳತನ ಮಾಡ್ತಾರೆ ಅನ್ನೋದ್ರ ವಿಸ್ತೃತ ವರದಿಯನ್ನ ನಿಮ್ ಕಣ್ಮುಂದೆ ಇಡ್ತೀನಿ ಬಂಧುಗಳೇ.